ಹಾಯ್, ಎಲ್ಲರಿಗೂ ನಮಸ್ಕಾರ. kalavidara Factory ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಎಲ್ಲ punyakoti. ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಅಂತ. ಎಷ್ಟೋ ನಮ್ಮ ಸುತ್ತಮುತ್ತಲಿನೆಲ್ಲ ಜನರು ಏನೇನೋ ಸಾಧನೆ ಮಾಡಿರ್ತಾರೆ. ಕಲಾಕ್ಷೇತ್ರದಲ್ಲಾಗಿರ್ಬೋದು, ಸಂಗೀತ ಕ್ಷೇತ್ರದಲ್ಲಾಗಿರ್ಬೋದು, ಆ್ಯಕ್ಟಿಂಗಲ್ಲಾಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಜನರು ತುಂಬ ಎಲೆಮರೆ ಕಾಯ್ತಾರೆ, ತುಂಬ ಎಲ್ಲೆಲ್ಲೋ ಇರ್ತಾರೆ. ಆ ಒಂದು ಅಷ್ಟು ಎಲ್ಲೋ ಇರುವಂಥ ಜನರನ್ನ ಒಂದು ತೆರೆ ಮುಂದೆ ತಂದು ಎಷ್ಟೋ ಜನರಿಗೆ ಸ್ವಲ್ಪ ಅವ್ರನ್ನ ಪರಿಚಯ ಮಾಡಿಕೊಡೋದೇ ನನ್ನ ಉದ್ದೇಶ, ನಮ್ಮ ಯೂಟ್ಯೂಬ್ ಚಾನಲ್ದ ಒಂದು ಉದ್ದೇಶ ಅಂತಲೇ ಹೇಳ್ತೀನಿ. ಇವತ್ತು ಒಂದು ಪ್ಲಾಟ್ಫಾರ್ಮ್ ಎಲ್ಲರಿಗೂ ಸಿಗೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರನೇ ಇವತ್ತು ನಂದು ಒಂದು ಉದ್ದೇಶ ಇಷ್ಟೇ, ಎಲ್ಲೋ ಇರೋರನ್ನ ನಾಲ್ಕು ಜನಿಗೆ ಪರಿಚಯ ಮಾಡಿಕೊಟ್ರೆ ಅವ್ರ ಲೈಫನ್ನ ಇನ್ನೂ ಲೀಡ್ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬೆಳೆಸ್ಕೋಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ. ಅದಕ್ಕೋಸ್ಕರ ಇವತ್ತು ನಮ್ಮ ಜೊತೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ. ತುಂಬ struggle and hard work and smart ಆಗಿರೋಂಥ ವ್ಯಕ್ತಿ. ನಿಮ್ಗೆ ಗೊತ್ತಿರುತ್ತೆ ತಮಿಳ್ ನೋಡಿದ್ರೆ. ಅವರೇ ನಮ್ಮ Payaz Kushtagi ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಓಕೆ, Payaz Kushtagi ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತಾವು?
ಹಾಂ, ಸೂಪರ್ ಸರ್. ಸಾಧಕರ ಜೊತೆ ಸ್ವಲ್ಪ ಮಾತುಕತೆಗೆ ನಿಮಗೆ ಸ್ವಾಗತ.
Thank you, ನಿಮಗೂ ಕೂಡ ಸ್ವಾಗತ.
ನಿಮ್ಮನ್ನು ನೋಡಿ ಇವತ್ತು ಖುಷಿ ಆಗ್ತಿದೆ. ನಮ್ಮ ಉತ್ತರ ಕನ್ನಡದಲ್ಲಿ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ನ ಈ ಯಂಗ್ ಏಜಲ್ಲಿ ನೋಡ್ತಾ ಇದ್ವಿ ಅಂದರೆ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ.
Thank you, thank you.
Sir, Payaz ಅವರು ಮೂಲತಃ ಎಲ್ಲಿನವರು, ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ?
ಸರ್, ನಮ್ಮ ಪ್ರಾಪರ್ ನಮ್ಮ ಕುಷ್ಟಗಿನೇ.
ಓಕೆ.
ನಮ್ಮ ಫಾದರ್ ಅವರೆಲ್ಲರೂ ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಕುಷ್ಟಗಿನೇ.
ಹಾಂ.
ನಾವು ಕೂಡ ಇಲ್ಲೇ ಕುಷ್ಟಗಿನೇ, ಮೂಲತಃ ಕುಷ್ಟಗಿಯವರೇ ನಾವು.
ಮೂಲತಃ ಕುಷ್ಟಗಿ ಅಂದರೆ ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಕುಷ್ಟಗಿನವರೇ.
ಕುಷ್ಟಗಿ ತಾಲೂಕು, ಕುಷ್ಟಗಿನವರೇ.
ಓಕೆ. ಹಾಂ, ನಿಮ್ಮ ವಿದ್ಯಾಭ್ಯಾಸ ಎಲ್ಲೇ ಆಯ್ತು, ಏನು ಕತೆ, ಈ ಫೀಲ್ಡಿಗೆ ಹೆಂಗೆ ಬಂದ್ರಿ?
ಸರ್, ನಮ್ದು ಅಪ್ ಟು 1ನೇ ಕ್ಲಾಸ್ ಅಂತ ಹಿಡಿದು ಅಪ್ ಟು ಡಿಗ್ರಿ ಮುಗಿಯೋವರೆಗೂ ಕುಷ್ಟಗಿನೇ ಸರ್ ನಮ್ದು.
ಹ್ಞೂ ಹ್ಞೂ
1 to 6th Ramakrishna school ಅಂತ ಇದೆ.
ಹಾಂ, yes.
6 to 10th Butti Basaveshwara.
Okay
ಆಮೇಲೆ PUC first year, second year junior college.
okay, super.
Degree government college ಇದೆ ಅಲ್ಲಿ ಪಕ್ಕದಲ್ಲಿ.
Okay, ಇವಾಗ ಇನ್ನೂ ಓದ್ತಿದ್ದೀರಾ?
ಇಲ್ಲ ಇಲ್ಲ, ಡ್ರಾಪ್ ಮಾಡಿ.
ಡ್ರಾಪ್ ಮಾಡಿದ್ರಿ. ಓಕೆ, ಫುಲ್ ಟೈಮ್ ಈಗ ಮ್ಯೂಸಿಕ್ ಕೊಟ್ಟಿದ್ದೀರಾ.
ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣ ಮ್ಯೂಸಿಕ್ಕಿಗೆ ಹೌದು. ಹೌದು
Okay, super. Okay, Payaz ಅವರು ರೀಸೆಂಟಾಗಿ ಒಂದು ಸಾಂಗ್ ಹಿಟ್ಟಾಯಿತು, ಯಾವುದಂತ ನಿಮ್ಮ ಬಾಯಲ್ಲಿ ನಾವು ಕೇಳಕ್ಕೆ ಇಷ್ಟಪಡ್ತೀವಿ.
ಹೌದು. Bellad chaa ಅಂತ ಒಂದು ಹಿಟ್ ಆಯ್ತು.
ಓ ಎಸ್, ನೋಡ್ರಿ ವೀಕ್ಷಕರೇ, ಬೆಲ್ಲದ ಚಾ ಅನ್ನೋದೇನು ಸಾಂಗ್ ಶಿವಪುತ್ರ ಅವರು ಹಿಟ್ ಮಾಡಿದ್ರಲ್ಲ, ಅವ್ರ ಚಾನಲ್ ಬಂತು. ಆ ಸಾಂಗನ್ನ ಮ್ಯೂಸಿಕ್ ಮಾಡಿ ಸಾಂಗ್ ಆಡಿದ್ರು ನೀವ ತಾನೆ?
ಹೌದು ಹೌದು.
ಹಾ, ನೋಡಿ ಸರ್, ನೋಡಿ ವೀಕ್ಷಕರೇ, ಇಂಥ ಟ್ಯಾಲೆಂಟ್ ನಮ್ಮದ್ದೇ ಇದೆ. ಬಟ್ ಇವು ಇನ್ನೂ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಇವರು ಸ್ವತಃ ಕಂಪೋಸ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಸಿಂಗಿಂಗ್ ಕೂಡ ಮಾಡ್ತಾರೆ. ಗ್ರೇಟ್ ಸರ್, ತುಂಬ ಗ್ರೇಟ್ ನೀವು.
Thank you.
Thank you, thank you.
Payaz sir, ಈ ಬೆಲ್ಲದ ಚಾ ಸಾಂಗ್ನ ನಿಮ್ಗೆ ಅವಕಾಶ ಹೆಂಗ್ ಬಂತು, ಹೇಗೆ ಉಟ್ಕೋತು ಸಾಂಗ್?
ಅಂದ್ರೆ ಸರ್, ಈಗ ನೀವು ನೋಡಿರ್ತೀರ ಶಿವಪುತ್ರಣ್ಣ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ ಅದು ಸಾಂಗ್.
ಹೌದು.
ಈಗ ಸುಮಾರು ಏನಂದ್ರ 1-1.5 ವರ್ಷದಿಂದ ನಾನು ಶಿವಪುತ್ರಣ್ಣ ಕಾಮಿಡಿ ವಿಡಿಯೋಸ್ಗಳಿಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಎಲ್ಲ ಮಾಡ್ತಾ ಇದ್ದೀನಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ ಇದ್ದೀನಿ.
ಓ, ನೀವೇ ಮಾಡ್ತಿದ್ರಾ? Okay okay, super.
So first time ಒಂದು ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ ಅಂತಂದು ಮಾಡಿದ್ವಿ.
ಹೌದೌದೌದು.
ಅದು ಹಿಟ್ ಆಯ್ತು. ಅಂದ್ರೆ UK style ಒಳಗೆ ಯಾವ ರೀತಿ ಬೇಕೋ ಆ ತರ ಜಾನಪದ ಉತ್ತರ ಸ್ಟೈಲ್ ಫುಲ್ ಮಾಡಿದ್ವಿ.
ನಮ್ಮ ಉತ್ತರ ಕರ್ನಾಟಕ. ಓಕೆ. ಹಾಂ.
ಅದು ಹಿಟ್ ಆಯ್ತು. ಅದು ಹಿಟ್ ಆಗಿಂದ ಬಟ್ ನೆಕ್ಸ್ಟ್ ಪ್ಲಾನ್ ಅಲ್ಲಿ ಇದ್ವಿ ಯಾವ ಸಾಂಗ್ ಮಾಡ್ಬೇಕು ಅಂತಂದ.
ಹ್ಞೂ ಹ್ಞೂ ಹ್ಞೂ
ಇವಾಗ ಶಿವಪುತ್ರಣ್ಣವ್ರು ಏನ್ ವರ್ಕ್ ಹೇಳ್ತಾರ ಅದು ನಾವು ಮಾಡೋದು.
ಓಕೆ.
ಒನ್ ಡೇ ಅದು ಅಂದ್ರೆ ಟ್ರ್ಯಾಕ್ಟರ್ ರೋಡಿಗೆ ಸಿಂಗಾರ ಸಾಂಗ್ ಹುಟ್ಟಿದ್ದು ನೈಟೇ, ಬೆಲ್ಲದ ಚಾ ಸಾಂಗ್ ಹುಟ್ಟಿದ್ದು ನೈಟೇ.
ಹಾಂ, ಸೂಪರ್.
10, 10:30ಗೆ.
ಹಾಂ ಹಾಂ
ಅಂದ್ರೆ ಒಂದ್ 10, 10:30ಗೆ ಕಾಲ್ ಬಂತು, ಬ್ರದರ್ ಒಂದ್ ಲಿರಿಕ್ಸ್ ಕಳ್ಸಿದೀನಿ, ಅದು ಚೆಕ್ ಮಾಡ್ರಿ, ಡಿಫ್ರೆಂಟ್ ಆಗಿದೆ, ಒಂದ್ ಸಾಂಗ್ ಮಾಡೋಣ.
ಹಾಂ, ಸೂಪರ್.
ಆಯ್ತಣ್ಣ ಕಳಿಸ್ರಿ ಅಂದ್ ಲಿರಿಕ್ಸ್ ಕಳಿಸಿದ್ರು. ನೋಡ್ದೆ ನಾನ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಕ್ವಿ ನಾವು, ಅಣ್ಣ ಇದ್ ಏನ್ ಬೆಲ್ಲದ ಚಾ ಡಿಫ್ರೆಂಟ್ ಐತ್ಲಾ ವರ್ಡ್.
ಹಾಂ ಹಾಂ
ಹಾ ಬ್ರದರ್, ಅದೇ ಡಿಫ್ರೆಂಟ್ ಇರೋದು, ಬೆಲ್ಲದ ಚಾ ಅನ್ನೋದೇ ಡಿಫ್ರೆಂಟ್ ಕಾನ್ಸೆಪ್ಟ್, ಹೆಸರಿಟ್ಟಿದ್ದೆ ಬೆಲ್ಲದ ಚಾ ಅಂತಂದು ಅದ್ರ ಮೇಲೆ ಸಾಂಗ್ ಮಾಡ್ಬೇಕು.
ಹಾಂ ಹ್ಞೂ
ಹೌದಾ ಬ್ರದರ್, ಓಕೆ ನಾನು ರೆಡಿ ಮಾಡಿ ಕಳಿಸ್ತೀನಿ, ಚೆಕ್ ಮಾಡ್ರಿ ಒಂದ್ಸಲ.
ಹ್ಞೂ
ಟ್ರ್ಯಾಕ್ ಫಸ್ಟ್ ಟ್ರ್ಯಾಕ್ ಪ್ರೋಗ್ರಾಮಿಂಗ್ ಮಾಡ್ಬೇಕಲ್ಲ, ಫಸ್ಟಿಗೆ ಪ್ರೋಗ್ರಾಮಿಂಗ್ ಎಲ್ಲ ಆಯ್ತು.
ಹಾಂ. ಆ ಟ್ಯೂನ್ ಹೆಂಗ್ ಮಾಡಿದ್ರಿ, ಹೆಂಗ್ ರೆಡಿ ಆಯ್ತು ಆ ಟ್ಯೂನ್?
ಆದ್ರೆ ಟ್ಯೂನ್ ಆಕ್ಚುಲಿ ಅದು ನಾವು ಮಾಡಿದ್ದಲ್ಲ, ಒಂದು ಆಲ್ಮೋಸ್ಟ್ ಅದು ಹಿಂದಿ ತೆಲುಗುನಲ್ಲಿ ಒಂದು ಟ್ಯೂನ್ ಇದೆ ಅದು.
ಹಾಂ. Okay okay okay.
ಅದು Actually ಅದು ಸಾಂಗ್ ಅದು ಆಕ್ಚುಲಿ ನಾವು ನಮಗೂ ಕೂಡ ಗೊತ್ತಿದ್ದಿಲ್ಲ ಅದು ಸ್ಟಾರ್ಟಿಂಗ್.
Track song ಯಾವುದೊಂದು ಟ್ರ್ಯಾಕ್ಸ್ ಸಾಂಗು. ಹ್ಞೂ ಹ್ಞೂ
ಈಗ ಶಿವಪುತ್ರಣ್ಣವ್ರು ಒಂದು ಲಿರಿಕ್ಸ್ ಬರ್ದು ಕಳಿಸ್ತಾರೆ ಅಂದ್ರೆ ಅದಕ್ಕೊಂದು ಅವರೇ ಟ್ಯೂನ್ ಮಾಡ್ಕೊಂಡಿರ್ತಾರೆ, ಒಂದು ಹುಕ್ ತರ ಟ್ಯೂನ್ ಮಾಡಿರ್ತಾರೆ ಅವರೇ.
ಓಕೆ ಓಕೆ
ಬ್ರದರ್ ಈ ತರ ಒಂದ್ ಸಾಂಗ್ ಇದೆ ನೋಡ್ರಿ, ಅದ್ರ ಮೇಲೆ ನಾನು ನಿಮ್ಗೆ ಹಾಡ್ ಹಾಕ್ತೀನಿ ಒಂದ್ಸಲ. ಹಾಡ್ ಹಾಕಿದ್ರು ನಾನು ಅದು ಫ್ಲಾಶ್ ಇದ್ದಿಲ್ಲ, ಇದೇ ಸಾಂಗ್ ಇದೆ ಅದೇ ಸಾಂಗ್ ಇದೆ ಅಂತ.
ಓಕೆ ಓಕೆ
ನಾರ್ಮಲ್ ಆಗಿ ಹಾಡ್ ಹಾಕಿದ್ರು ಅವರು, ಮಾಡಿದೆ. ಅದು ನಮ್ಗೆ ಬೇರೆದವ್ರ ಮುಖಾಂತರ ಗೊತ್ತಾಯ್ತು, ಓ ಇದು ಟ್ಯೂನ್ ಇದೇನಾ ಅಂತಂದು.
ಓಕೆ. ಹಾಂ ಹಾಂ ಹಾಂ.
ಒಂದ್ ಇಂಗ್ಲಿಷ್ ಸಾಂಗ್ ಕೂಡ ಇದೆ ಅಂತಂದು, ಏನೋ ಸಮಥಿಂಗ್ ಹೆಸರು.
Okay okay okay.
ಅದು ರೆಡಿ ಆಯ್ತು, ಮಾಡಿದ್ವಿ. ನೈಟ್ ಲಿರಿಕ್ಸ್ ಎಲ್ಲ ಕಳಿಸಿದ್ರು, ಪ್ರೋಗ್ರಾಮಿಂಗ್ ಎಲ್ಲ ಆಯ್ತು.
ಹ್ಞೂ.
ಮಾರನೇ ದಿನ ಒಂದು ಟ್ರ್ಯಾಕ್ ಎಲ್ಲ ರೆಡಿ ಮಾಡಿ.
ಒಂದು ರಾತ್ರಿನ ಮಾಡ್ಬಿಟ್ರ, ಮುಗಿಸ್ಬಿಟ್ರಾ?
ಹೌದು ಹೌದು, ರಾತ್ರಿ ಪ್ರೋಗ್ರಾಮಿಂಗ್ ಆಯ್ತು ಟ್ರ್ಯಾಕ್ದ.
ಓ ಮೈ ಗಾಡ್. ಹ್ಞೂ. ಹಾಂ.
ಡೆಮೋ ವರ್ಷನ್ ಅಂದ್ರೆ ಫೈನಲ್ ಅಲ್ಲ, demo, Track demo ಆಯ್ತು.
Okay, track. Okay
demo ಹಾಡಿ ಕಳಿಸಿದ್ದೀನಿ ಅವ್ರಿಗೆ, ಅಣ್ಣ ಈ ತರ ಆಗಿದೆ ನೋಡ್ರಿ.
ಓಕೆ
ಓಕೆ ಬ್ರದರ್ ಚೆನ್ನಾಗಾಗಿದೆ, ಮಾಡೋಣ, ಫೈನಲ್ ಕಾಪಿ ಎಲ್ಲ ರೆಡಿ ಮಾಡೋಣ, ಸಾಂಗ್ ರೆಡಿನೇ ಮಾಡ್ಬಿಡೋಣ, ಇದು ಚೆನ್ನಾಗಾಗಿದೆ ಔಟ್ಪುಟ್ ಅಂತ ಮಾಡಿದ್ವಿ.
ಓಕೆ ಓಕೆ.
ಕಳಿಸಿದೆ. ಒಂದು 2 ಡೇಸ್ ಆಗಿಂದ ಎಲ್ಲ ಟ್ರ್ಯಾಕಿಗೆ ಎಲ್ಲ ರೆಡಿ ಆಯ್ತು.
ಹ್ಞೂ
ಟ್ರ್ಯಾಕ್ ರೆಡಿ ಆಗಿ ಸಿಂಗಿಂಗ್ ಕೂಡ ಫೈನಲ್ ಮಾಡಿದ್ವಿ.
ಹ್ಞೂ
ಅಂದ್ರೆ ಆಕ್ಚುಲಿ ಫಸ್ಟಿಗೆ ಏನಾಯ್ತು ಅಂದ್ರೆ ಸಿಂಗಿಂಗ್ ಇಂದ ಬ್ರದರ್ ನಾನೇ ಹಾಡ್ತೀನಿ ಸಾಂಗ್ ಅಂತಂದ್ರು ಶಿವಪುತ್ರನ.
ಅವ್ರು ಶಿವಪುತ್ರ ಅವರು.
ಹಾ, ಶಿವಪುತ್ರನ ಲಿರಿಕ್ಸ್ ಬರ್ದಿದ್ರ, ನಾನ್ ಹಾಡ್ಬೇಕಂತ ಮಾಡಿದೀನಿ, ಬಟ್ ಟ್ರೈ ಮಾಡ್ತೀನಿ ಒಂದ್ಸಲ.
ಹಾಂ ಹಾಂ
ಓಕೆ ಬ್ರದರ್ ಹಾಡೋಣ, ಮಾಡಮ್ ಬರ್ರಿ ಅಂದ್ರೆ ಅದು ಬೆಲ್ಲದ ಚಾ ಬೆಲ್ಲದ ಚಾ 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 ಅಂತಿತ್ಲ, ಅದು ಕೋರಸ್ ಪಾರ್ಟ್ ಹಾಕ್ಬೇಕಿತ್ತು.
ಹಾಂ ಹಾಂ. ಓಕೆ.
ಹಂಗಾದ್ರೆ ಒಂದ್ ಕೆಲಸ ಮಾಡಿ ಬ್ರದರ್, ನಿಮ್ದು ಮೇನ್ ವೋಕಲ್ ನಿಮ್ ತಗೊಳ್ಳೋಣ, ಉಳಿದಿದ್ದೆಲ್ಲ ಏನಿತ್ತಲ್ಲ ಕೋರಸ್ ಪಾರ್ಟ್ ನಿಮ್ ಫ್ರೆಂಡ್ಸ್ ಕರ್ಕೊಂಬರ್ರಿ ಮಾಡೋಣ ಅಂತ ಅಂದಾಗ
ಹ್ಞೂ. ಓಕೆ. ಮತ್ತೆ ನಿಮಗೆ ನೀವು ಆಡಿದ್ದು ಮತ್ತೆ ಅದು ಹೆಂಗ್ ಬಂತು?
ಹಾ ಅದೇ ಇವಾಗ ಅದು ಮಾಡಿದ್ರಲ್ಲ, ಮಾಡಿದ್ಮೇಲೆ 1-2 ಡೇಸ್ ಆಗಿದ್ ಮತ್ತೆ ಇಲ್ಲ ಬ್ರದರ್ ನೀವೇ ಹಾಡ್ಬಿಡಿ, ನಿಮ್ ವೋಕಲ್ ಚೆನ್ನಾಗಿದೆ, ಇಲ್ಲ ನಾ ಟ್ರೈ ಮಾಡೋದು ಯಾಕೆ ಸುಮ್ನೆ.
ಹ್ಮ್. ಅಂದ್ರೆ ನಿಮ್ಗೆ ಶಿಫ್ಟ್ ಆದ್ರೆ ನಂಗೆ ಆ ಟ್ರ್ಯಾಕ್ ಚೆನ್ನಾಗಿದೆ ನೀವು ಆಡಿದ್ದು.
ಹಾ ಹಾ ಈಗ ಮುಂಚೆ ಟ್ರ್ಯಾಕ್ಟರ್ ಹುಡುಗ ಸಿಂಗರ್ ಅಂತ ಅದೊಂದು ಮಾಡಿ, ಅದು ನಾನೇ ಹಾಡಿದ್ದು.
ಓಕೆ
ಅದು ಒಂದೇದ್ದು ನೀವು ಹಾಡಿರಿ ಚೆನ್ನಾಗಿ ಸೂಟ್ ಆಗಿದೆ, ಇದು ನಿಮ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ, ನೀವೇ ಹಾಡ್ಬಿಡ್ರಿ ಬ್ರದರ್, ಒಂದೇದು ನೀವೇ ಹಾಡಿರಲ್ಲ ಹೆಂಗಾದ್ರು, ಎರಡನೇದು ನೀವೇ ಹಾಡ್ಬಿಡ್ರಿ, ಚೆನ್ನಾಗಿರುತ್ತೆ, ನೀವೇ ಹಾಡ್ಬಿಡ್ರಿ ಬ್ರದರ್.
ಓಕೆ.
ಓಕೆ ಅಣ್ಣ ಆಯ್ತು ಹಾಡ್ಕೊಡ್ತೀನಿ.
ಓ, ಹಿಂಗ್ ಜರ್ನಿ ಆಯ್ತು.
ಆಯ್ತು.
ಈಗ ಹೊರಗಡೆ ಸೆಲೆಬ್ರೇಟ್ ಆಗಿದ್ದೀರಾ, ನಮ್ಮೂರ್ ಕಡೆ ಎಲ್ಲ ಭಾಗದಲ್ಲಿ ಸೆಲೆಬ್ರೇಟ್ ಆಗಿದ್ದೀರಾ.
ಹಾ,
ಈಗ ಹೊರಗಡೆ ಹೋದ್ರೆ ನಿಮ್ಮನ್ನ ಗುರುಸ್ತಾರ, ಏನಂತಾರೆ?
ಈಗ ಆಲ್ಮೋಸ್ಟ್ ಎಲ್ಲ ಫಯಾಜ್ ಅಂದ್ರೆ ಆಕ್ಚುಲಿ ನಾ ಮ್ಯೂಸಿಕ್ ಮಾಡೋರಿಗೆ ಅಷ್ಟೇ ಗೊತ್ತಿತ್ತು.
ಹಾ.
ಫಯಾಜ್ ಅಂದ್ರೆ ಯಾರು ಮ್ಯೂಸಿಕ್ ಮಾಡ್ತಾರಲ್ಲ, ನಾ ಅಂದ್ರೆ ನಾ ಯಾರಿಗೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ ಅಷ್ಟೇ ಗೊತ್ತಿತ್ತು.
ಓಕೆ ಓಕೆ
ಆಮೇಲೆ ಯಾರು ಈ ಫೀಲ್ಡ್ ನಲ್ಲಿ ಇದ್ದಾರಲ್ಲ, ಈಗ ಶಾರ್ಟ್ ಫಿಲ್ಮ್ಸ್, ಆಲ್ಬಮ್ ಸಾಂಗ್ಸ್ ಅವ್ರಿಗೆಲ್ಲ ಗೊತ್ತಿತ್ತು.
ಓಕೆ.
ಈಗ ಆಲ್ಮೋಸ್ಟ್ ಎಲ್ಲ ಹೊರಗೆ ಹೋಗಿ ನಿಂತ್ರೆ ಬೆಲ್ಲದ ಚಾ ಸಿಂಗರ್ ಅಂದ್ಬಿಡ್ಲಿ, ಓ ನೀವೇನಾ Payaz Kushtagi, ಹೌದಾ ನೀವೇನಾ ಅಂತಾರೆ, ಎಲ್ಲಾರು ಮಾತಾಡ್ತಾರೆ, ಖುಷಿ ಆಗುತ್ತೆ.
ಆ ಥರ ಕೇಳಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ, ಹೆಂಗ್ ಅನ್ಸುತ್ತೆ?
ಏನೋ ಒಂಥರ ಖುಷಿ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ ಹೊರಗಡೆ ಜನ ರೆಸ್ಪಾನ್ಸ್ ನೋಡಿ.
ನಾನು ಎಲ್ಲೇ ಸೂಪರ್ ಸರ್, ನಾನು ಎಲ್ಲೇ ಕೇಳ್ಪಟ್ಟಿದ್ದೆ, ಮನುಷ್ಯ ಏನೇ ನಾವು ಮಾಡ್ತಾ ಹೋಗ್ಬೇಕಂತ, ನಿರೀಕ್ಷೆ ಇಟ್ಕೋಬಾರ್ದು ಅಂತ.
ಹೌದು
100 ಮಾಡಿದ್ರಲ್ಲಿ ಒಂದು ನಮ್ ಕೈ ಹಿಡಿತಂತೆ, ಅದೇ ಲೈಫ್ ಲಾಂಗ್ ಕೈ ನಮ್ಗೆ ಕಟ್ಕೊಳ್ಳುತ್ತಂತೆ.
ಹೌದು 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 ಹೌದು.
ಅದನ್ನೇ ನಿಮ್ಮ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಎಷ್ಟೋ ಜನ ಬರ್ತಾರೆ, ಒಂದು ಸಾಂಗಲ್ಲಿ ಎರಡು ಸಾಂಗಲ್ಲಿ ಇಟ್ಟಾಗ್ಬಿಡ್ಬೇಕು, ಮೂರು ಸಾಂಗ್ ಅಂದ್ರೆ ಶ್ರಮ ಅಂದ್ರೆ ಹಂಗ ಅಲ್ವಲ್ಲ ಬ್ರದರ್, ಅಲ್ವಾ?
ಆಗಲ್ಲ ಆಗಲ್ಲ ಸರ್. ಹೌದು
ಅದಕ್ಕೊಂದು ತಾಕತ್ತಿದೆ ಅವ್ನ ನೆಲೆ ನಿಂದಿರ್ಬೇಕಾದ್ರೆ.
ಹೌದು.
ನಿಮ್ಮ ಶ್ರಮ ಗೊತ್ತಾಗುತ್ತೆ. ನೀವು ನಾನು ಕೇಳ್ಪಟ್ಟೆ ನೈಟ್ ನೀವು ಲೇಟಾಗಿ ಮಲಗ್ತೀರ ಅಂತ, ಯಾಕೆ?
ಅಂದ್ರೆ ಸರ್ ಇವಾಗ ಹೆಂಗೆ ಅಂದ್ರೆ, ಈಗ ನಾ ಡಿಜೆ ಟ್ರ್ಯಾಕ್ ಕೂಡ ಮಾಡ್ತೀನಿ.
ಡಿಸೈನ್ ಟ್ರ್ಯಾಕ್ ಕೂಡ ಮಾಡಕತ್ತೀರಿ?
ಹಾ, ಡಿಜೆ ಟ್ರ್ಯಾಕ್ ಮಾಡ್ತೀನಿ.
ಹಾಂ, ಓಕೆ, ಸೂಪರ್.
ಇವಾಗ ನಂದು ಆಬ್ವಿಯಸ್ಲಿ ಪ್ರೊಫೆಷನಲಿ ಬಂದು ನಾನು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಮಾಡ್ಬೇಕಂತ ನಂದು ಹೋಪ್ ಇದ್ದಿದ್ದು.
ಓಕೆ.
ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಬೇಕು, ಶಾರ್ಟ್ ಫಿಲ್ಮ್ಸ್ಗೆಲ್ಲ ಮ್ಯೂಸಿಕ್ಸ್ ಎಲ್ಲ ಮಾಡಬೇಕು, album songs ಎಲ್ಲ ಮಾಡ್ಬೇಕಂತ.
ಹಾಂ. Okay
ಈಗ ಅದು ಮುಂಚೆನಿಂದ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ನಾನು ಡಿಜೆ ಟ್ರ್ಯಾಕ್ಗಳನ್ನ ಮಾಡ್ಕೊಂತ ಬಂದಿದ್ದೆ.
ಓಕೆ
ಇವಾಗ ಸ್ವಲ್ಪ ಆರ್ಡರ್ಸ್ಗಳು ಬಹಳ ಹೆಚ್ಚಾಗಿದ್ದಾವೆ.
okay okay, super.
So ಹಂಗಾಗಿ ವರ್ಕ್ ಮಾಡೋದು ಒಂದು ಸ್ವಲ್ಪ ಡಿಲೇ ಆದ್ರೂ ಕೂಡ, 1 ಅವರ್ ಲೇಟ್ ಆದ್ರೂ ಕೂಡ ನೈಟ್ ವರ್ಕ್ ಕಂಪ್ಲೀಟ್ ಮಾಡಿನೇ ಮಲಗೋದು. ಮಾರ್ನಿಂಗ್ ಮಾತ್ರ ಎದ್ದೇಳೋದು ಲೇಟ್ ಆಗಿದೆ.
ಒಂದು ನಿಮ್ಗೆ ಗೊತ್ತಿಲ್ಲ, ಒಂದು ವಿಷಯ ಇದೆ.
ಹೇಳಿ.
ನಾನು ಒಂದು ಯಾವುದೋ ಒಂದು ಶೂಟ್ಗೆ ಹೋಗಿದ್ದೆ. ಅಲ್ಲಿ ಒಂದು ಹುಡುಗಿ ಸಿಕ್ತು. ಹುಡುಗಿ ಸಿಕ್ಕದೆ ನಿಮ್ಮ ಬಗ್ಗೆ ತುಂಬಾ ಮಾತಾಡಿದ್ಲು. ಯಾರು ಅಂತ ಹೇಳಿದಾಗ ಖುಷಿ ಫಯಾಜ್ ಅವರು. ಯಾರು ಏನಾಗಬೇಕು ಅಂತ ಅವ್ರು ಹೇಳೋದು ಸಮಥಿಂಗ್ ನನ್ನ ಬಾಯ್ ಫ್ರೆಂಡ್ ಅಂತ ಹೇಳಿದ್ರು.
ಆಯ್ತು ಸರ್.
ಅದಕ್ಕೆ ನೀವೇನ್ ಹೇಳ್ತೀರಿ?
ಈಗ ಯಾರು ಗರ್ಲ್ ಫ್ರೆಂಡ್ ಇಲ್ಲ ಸರ್.
ಇಷ್ಟೊಂದು ಸ್ಮಾರ್ಟ್ ಆಗಿದ್ದೀರಾ, ಹೆಂಗಾಗಿದ್ದೀರಾ?
ನೋ ನೋ ನೋ.
ಬೇಕಾದ್ರೆ ಈಗ ಸದ್ಯ ಫೋನ್ ಹಚ್ಚ ನೀವು ಏನಂತೀರಾ ಕೇಳ?
ಕೇಳಿ ಸರ್.
ಸುಳ್ಳು ಹೇಳ್ಬೇಡಿ, ಕರೆಕ್ಟಾಗಿ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಯಾರು ಗರ್ಲ್ ಫ್ರೆಂಡ್ಸ್ ಇಲ್ಲ.
ವೀಕ್ಷಕರೇ, ಸುಳ್ಳು ಹೇಳ್ತಿದ್ದಾರೆ ನೋಡಿ. ಇಂಥ ಸ್ಮಾರ್ಟ್ ಆಗಿದ್ದಾನೆ, ಇಂಥ ಹುಡುಗಿ, ಇವ್ರಿಗೆ ಹುಡುಗಿಲ್ಲ ಅಂದ್ರೆ ಯಾರು ನಂಬಕ್ ಸಾಧ್ಯನಾ ಹೇಳಿ? ಚಾನ್ಸ್ ಇಲ್ಲ ಸರ್. ಹೇಳಿ ಸರ್, ಯಾರಿದ್ರೆ?
ಚಾನ್ಸ್ ಇಲ್ಲ ಸರ್, ಯಾರು ಇಲ್ಲ.
ಓಕೆ, ಸುಮ್ಮನೆ ತಮಾಷೆ ಮಾಡಿದ್ದು. ಇಲ್ಲಿವರೆಗೂ ನೀವು ಎಷ್ಟು ಸಾಂಗ್ಗಳನ್ನ ಹಾಡಿದ್ದೀರಾ?
ಸರ್, ಆಲ್ಮೋಸ್ಟ್ ಎಲ್ಲ ಸಾಂಗ್ ಹಾಡಿರೋದು ಕಮ್ಮಿ, ಮ್ಯೂಸಿಕ್ ಮಾಡಿರೋದು ಹೆಚ್ಚು, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್.
ಹಾಂ, ಓಕೆ. ನೀವೆಲ್ಲ ಶಾರ್ಟ್ ಫಿಲ್ಮ್ಗೆ, ವೆಬ್ ಸೀರೀಸ್ಗೆ ಈ ಥರ ಎಲ್ಲ ಮಾಡಿಕೊಡ್ತಿದ್ದೀರಾ.
ಹೌದು ಹೌದು.
ಮತ್ತು DJ?
DJ ಟ್ರ್ಯಾಕ್ಗಳು.
ನೀವೆಷ್ಟು ಶಾರ್ಟ್ ಫಿಲ್ಮ್ಗೆ ಮಾಡಿರ್ಬೋದು, ವೆಬ್ ಸೀರೀಸ್ಗೆ ಮ್ಯೂಸಿಕ್ BJ ಮಾಡಿಕೊಟ್ಟಿರ್ಬೋದು?
ಅಂದ್ರೆ ಸರ್, ಆಲ್ಮೋಸ್ಟ್ ಆಲ್ ಇವಾಗ ಮೇ ಬಿ ಆಗಿರ್ಬೋದು ಒಂದು 50, 50, 60.
ಓ, 50-60 ಆಗಿದಾವ? ಸೂಪರ್.
50.
ಫಯಜ್ ಅವರು ಯಾವ್ಯಾವ ಯೂಟ್ಯೂಬ್ ಚಾನಲ್ಗೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಾ? ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು.
ಇವಾಗ ಆಲ್ಮೋಸ್ಟ್ ಅಲ್ಲಿ ಟ್ರೆಂಡಿಂಗ್ ಅಲ್ಲಿ ಇದಾರಲ್ಲ ಸರ್, ಶಿವಪುತ್ರನ ಆಗಿರ್ಬೋದು, ಆಮೇಲೆ ಮುಕಳೆಪ್ಪ ರಿಯಲ್ ಟೀಮು, ಆಮೇಲೆ ಮಲ್ಲು ಜಮಖಂಡಿ ಅಣ್ಣ ಅವರು, ಆಮೇಲೆ ಬಿಕ್ಕೇರಿ ಬಾಯ್ಸ್, ಆಮೇಲೆ ವೆಂಕಟೇಶ್ ಜಾಲವಾದಿ, ಆಮೇಲೆ ಒಕ್ಕಂದುರ್ಗ ಬಾಯ್ಸ್, ಆಮೇಲೆ ಸಂದೀಪ್ ಹಾವೇರಿ.
ಯಾರು? ಓಕೆ. ಓ, ಮುಖಪ್ಪ ಅವರು ಮಾಡಿದ್ದೀರಾ? ಹಾಂ ಹಾಂ, ಬಿಕ್ಕೇರಿ ಬಾಯ್ಸ್, ಓಕೆ. ಹಾಂ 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 ಹಾಂ, ಓಕೆ.
ಆಲ್ಮೋಸ್ಟ್ ಎಲ್ಲ ಒಂದು 100ಕ್ಕೆ ಒಂದು 70% ಉತ್ತರ ಕರ್ನಾಟಕ.
ಅಂದರೆ ನಮ್ಮ ಉತ್ತರ ಕರ್ನಾಟಕ ಜನ್ಮ ಜಳ ಬಿಟ್ಟಿದಂತಾರಲ್ಲ ಹಂಗತೆ, ಎಲ್ಲ ಕಡೆ ಸುತ್ತಾಡ ಬಂದ್ಬಿಟ್ಟಿದ್ದೀರ. ಅದಕ್ಕೆ ಹೇಳ್ತಿರೋದು.
ಹೌದು
ಮತ್ತೆ ಎಲ್ಲಿ ನೋಡಿದ್ರು ನಾವು ನೋಡ್ತಾ ಇದ್ವಿ, ಪಾಪ ಎಲ್ಲರೂ ಯೂಟ್ಯೂಬ್ ಮಾಡ್ತಿದ್ರು, ಕೆಳಗಡೆ ಲಾಸ್ಟ್ ಮ್ಯೂಸಿಕ್ ನೋಡಿದ್ರೆ Payaz Kushtagi, Payaz Kushtagi, Payaz Kushtagi. ಏನಿಲ್ಲ ಮಾತಾಡ್ಕೊಂಡು ಹೇಳ್ತಿದಾರ ಏನ್ ಕತೆ ಅಂತ. ಖುಷಿ ಆಗುತ್ತೆ, ಯಾಕಂದ್ರೆ ನಮ್ಮ ಭಾಗದವರು ಈ ಒಂದು ಚಿಕ್ಕ ಹುಡುಗ ಮ್ಯೂಸಿಕ್ನ ಕಲಿತು ಮ್ಯೂಸಿಕ್ ಡೈರೆಕ್ಟರ್ ಆಗೋದಂದ್ರೆ ಅಷ್ಟು ಈಸಿ ಇಲ್ಲ, not easy, ನನಗೆ ಗೊತ್ತು. ಯಾಕಂದರೆ ಅದು ನನಗೆ ಮ್ಯೂಸಿಕ್ ಅಂದ್ರೆ ನನಗೆ ಗೊತ್ತಿದೆ, ಅದಕ್ಕೆ ನಾನು ಹೇಳ್ತಿರೋದು.
ಹಾಂ,
ಒಳ್ಳೇದಾಗಲಿ, ಬೆಸ್ಟ್ ಆಫ್ ಲಕ್. ನಿಮ್ಮ ಜರ್ನಿ ಒಳ್ಳೆ ಚೆನ್ನಾಗಿ ಸಾಗಲಿ.
thank you sir, thank you
ಫ್ಯೂಚರಲ್ಲಿ ಈ ಮ್ಯೂಸಿಕ್ನಲ್ಲಿ ಏನನ್ನ ಆಗ್ಬೇಕು ಅನ್ಕೊಂಡಿದ್ದೀರಾ, ಏನು ಕತೆ?
ಸರ್. ಫ್ಯೂಚರ್ನಲ್ಲಿ ಅಂದರೆ ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕಂತಾನೆ ಶ್ರಮ ಪಡ್ತಾ ಇದ್ದೀನಿ.
ಓಕೆ
ಮ್ಯೂಸಿಕ್ ಡೈರೆಕ್ಟರ್ ಆಗಲೇಬೇಕು, ಹಾಗೇ ಆಗ್ತೀನಿ.
ಓಕೆ. ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಬೇಕು, ಇಂಥ ದಿನದಲ್ಲೇ ಮಾಡಬೇಕು ಏನೋ ಟಾರ್ಗೆಟ್ ಇದೆಯಾ?
ಟಾರ್ಗೆಟ್ ಏನಿಲ್ಲ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಎಲ್ಲಿವರೆಗೆ ಇರುತ್ತಾ ಅಲ್ಲಿವರೆಗೆ ವೇಟ್ ಮಾಡ್ತೀನಿ. ನನ್ನ ಅವಕಾಶಗಳು ಯಾವಾಗ ಬರ್ತಾವ ಅವಾಗ ಮಾಡ್ತೀನಿ.
ಫಯಜ್ ಸರ್, ಎಷ್ಟೋ ಜನ ಶಾರ್ಟ್ ಫಿಲ್ಮ್ ಮಾಡಬೇಕು, ವೆಬ್ ಸೀರೀಸ್ ಮಾಡಬೇಕು, ಡಾಕ್ಯುಮೆಂಟ್ರಿ ಮಾಡಬೇಕು ಅಂತ ಎಷ್ಟೋ ಜನ ಅನ್ಕೊಂಡಿರ್ತಾರೆ.
ಹ್ಮ್.
ಅವ್ರು ಏನೇ ಮಾಡಿದ್ರು ಅದಕ್ಕೆ ಬ್ಯಾಕ್ ಬೋನ್ ಅಂತ BGM ಏನು ಮ್ಯೂಸಿಕ್ ಅಂತ ಹೇಳ್ತೀವಿ, ಹೌದಾ?
ಹೌದು ಹೌದು.
ಯಾರಾದ್ರೂ ಹೊಸಬ್ರು ಎಷ್ಟೋ ಜನ ಸರ್ಚ್ ಮಾಡ್ತಿದ್ರು, ನಮ್ಮ ಕಡೆ ಯಾರಿದಾರಪ್ಪ, ನಮ್ಮ ಕಡೆ ಯಾರಂತ ಎಷ್ಟೋ ಜನ ಸರ್ಚ್ ಮಾಡ್ತಿದ್ದಾರೆ.
ಹಾಂ.
ಬಟ್ ನನಗೆ ಎಷ್ಟೋ ಜನ ಕೇಳಿದ್ರು, ನಾವು ನಿಮ್ಗೆ ರೆಫರ್ ಮಾಡ್ತಿದ್ದೀವಿ, ಇನ್ನೂ ಎಷ್ಟೋ ಜನ ಸಿಗ್ತಾರೆ ಮ್ಯೂಸಿಕ್ ಮಾಡೋರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್.
ಬಟ್ ನಿಮ್ಮ ಅವರಿಗೆ ನಿಮ್ಮ ಪರಿಚಯ, ನೀವು ಎಲ್ಲಿ ಸಿಗ್ತೀರಾ, ಏನು ಕತೆ, ನಿಮ್ಮ ನಂಬರು ಒಂದು ಸ್ವಲ್ಪ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ.
ನೀವು ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ರೆ ಮಾಡ್ಕೊಡ್ತೀರಲ್ಲ ನೀವು?
ಮಾಡ್ಕೊಡ್ತೀವಿ.
ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬಿಡಿ.
ಆಲ್ಮೋಸ್ಟ್ ಅಲ್ಲ ನಾನು ಹೇಳಿದ್ನಲ್ಲ ಅವಾಗಲೇ, ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು.
ಹಾಂ, ಓಕೆ.
ನಾನಿರೋದು ಕುಷ್ಟಗಿನಲ್ಲೇ, ನನ್ನ ಸ್ಟುಡಿಯೋನು ಕುಷ್ಟಗಿನಲ್ಲಿನೇ ಇದೆ.
ಕುಷ್ಟಗಿಯಲ್ಲೇ. ನೀವು ಕುಷ್ಟಗಿಯಲ್ಲಿ ಬಂದು ಬಸ್ ಸ್ಟಾಪ್ ಅಂತ ಹೇಳಿ ನಿಮ್ಗೆ ಫೋನ್ ಹಚ್ಚಿರೋ ಸಾಕು, ನೀವು ಸ್ಟುಡಿಯೋ ಕರೆಸ್ತೀರಾ.
ಹಾ, ಓಕೆ ಓಕೆ, ಕರೆಸ್ತೀನಿ.
ನೋಡಿ ವೀಕ್ಷಕರೇ, ಯಾರಾದರೂ ಶಾರ್ಟ್ ಫಿಲ್ಮ್, ವೆಬ್ ಸೀರೀಸ್ ಏನಾದ್ರು ಮಾಡ್ತಿದ್ರೆ ನಮ್ಮ ಲೋಕಲಲ್ಲೇ ಒಂದು ಪ್ರತಿಭೆ ಇದೆ. ನಿಮ್ಗೆ ಏನು ಬೇಕು ಹೆಲ್ಪ್, ಯಾವ ಥರ ಆದ್ರೂ ಮ್ಯೂಸಿಕ್ ಮಾಡಿಕೊಡ್ತಾರೆ. ನಮ್ಗೆ ಹಿಂಗೆ ಬೇಕಂತ ರೆಫರೆನ್ಸ್ ಕೊಟ್ಟರು ಕೂಡ ಮಾಡಿಕೊಡ್ತಾರೆ. ನೀವು ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಮ್ಯೂಸಿಕ್ನ ಆರಾಮಾಗಿ ನೀವು ಅವರಿಂದ ಪಡ್ಕೋಬೋದು. ಮೂಲತಃ ನಿಮ್ಮ ಮನೆಯವರೇ
ಹ್ಮ್.
ಸಿಂಗಿಂಗು, ಕೀಬೋರ್ಡು ಈ ಥರ ಎಲ್ಲ ಬಾರಿಸ್ತಿದ್ರು ಅಂತ ಕೇಳ್ಪಟ್ಟೆ, ಹೌದಾ?
ಹೌದು, ನಮ್ಮ ಫಾದರು.
ನಿಮ್ಮ ಫಾದರ್ ಅವರಾ?
ಅಂದ್ರೆ ಮುಂಚೆ ನಮ್ದು ಬ್ಯಾಂಜೋ ಇತ್ತು ಸರ್.
Okay, orchestra.
ಹಾ, ಆರ್ಕೆಸ್ಟ್ರಾ ಇತ್ತು.
Okay
ಈಗ ಆಲ್ಮೋಸ್ಟ್ ಅಲ್ಲಿ ಬ್ಯಾಂಜೋ ಪಾರ್ಟಿ ಅಂತಾರೆ ಅದಕ್ಕೆ.
okay okay
father ಅವ್ರ ಕೀಬೋರ್ಡ್ ಆರ್ಟಿಸ್ಟ್, ಕೀಬೋರ್ಡ್ ಬಾರಿಸ್ತಿದ್ರು.
okay okay. ಓ, ಆ ಲಿಂಕಿಂದ ನಿಮ್ಗೆ ಹಿಂಗೆ ಇಂಟ್ರೆಸ್ಟ್ ಆಗಿ ಕಲಿಸ್ಕೊಟ್ಟು ಬಂದಿದ್ದು ಹಿಂಗೆ.
ಹಾ, ಹಂಗೆ ಕಂಟಿನ್ಯೂ
ಓಕೆ ಓಕೆ.
ಸರ್.
ಮೂಲತಃ ನಿಮ್ಮ ಫಾದರಿಂದ ಬಂದಿರೋದು.
ಫಾದರ್
ಮನೇಲಿ ನಿಮ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾರ?
ತುಂಬಾ ಸಪೋರ್ಟ್ ಇದೆ ಸರ್.
ತುಂಬ ಸಪೋರ್ಟ್ ಇದೆ. ಓಕೆ.
ಮ್ಯೂಸಿಕ್ ಅಂತೂ ಇದು ಇಲ್ಲ ಅನ್ನಲ್ಲ, ಹೌದಾ ಮಾಡು.
ಹಾಂ, ಓಕೆ. ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಂತ ಕೇಳ್ಪಟ್ಟೆ.
ಹೌದು ಸರ್.
ಏನು ಹೆಸರೇನಿದೆ, ಹೆಂಗೆ ಉಟ್ಕೋತಿದು?
ಸರ್ ಸರ್ ಆಕ್ಚುಲಿ ಒಂದು UK local media ಅಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟಿಂಗ್ before ನಾನು ನಂದು ಅಫಿಷಿಯಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಿಲ್ಲ ನಾನು.
ಓಕೆ okay. ಎಷ್ಟಾಗಿದೆ?
2090 ನಾನು PUC back ಆಗಿದ್ದೆ.
ಓಕೆ. ಇವತ್ತು ಕೇಳಿ, ಫೇಲ್ ಆದ್ರೆ ನೆಕ್ಸ್ಟ್ ಎದ್ದು ನಿಂತ್ಕೊಳ್ಳೋದು ಫಸ್ಟ್ ತಿಳ್ಕೊಳ್ಳಿ.
PUC back ಆಗಿತ್ತು.
ಹಾಂ,
ಸೊ ನನ್ಗ ನಿಜ ಫ್ಯಾಕ್ಟ್ ಹೇಳ್ಬೇಕಂದ್ರ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದಿಲ್ಲ ನಾನು ಅಲ್ಲಿವರೆಗೂ.
ಓಕೆ.
ನೈಟ್ ನಾನು ಏನೋ ಅದು ಎಲ್ಲ ಸಕ್ಸಸ್ ಆಗಿದ್ ನೈಟೇ ನೈಟೇ
ನೈಟೇ ಅಂದ್ರೆ ಅದಕ್ಕೆ ನಿದ್ದೆ ಕಡಿಮೆ ಮಾಡ್ತಿದ್ರಲ್ಲ.
ನೈಟೇ ಆಗಿರೋದು.
ಹಾಂ.
10:30 11 ಗಂಟೆ ಆಗಿತ್ತು ಸುಮಾರು.
ಹ್ಮ್.
ಒಂದು UK local media ಅಂತ ಯೂಟ್ಯೂಬ್ ಚಾನಲ್ ಇದೆ ಸರ್.
ಹಾಂ.
ಆ ಯೂಟ್ಯೂಬ್ ಚಾನಲ್ ನಾನು ಕೀಬೋರ್ಡ್ ಪ್ಲೇ ಮಾಡ್ತಿದ್ದೆ ತಾನೇ ಅಷ್ಟೇ, ಕೀಬೋರ್ಡ್ ಅಷ್ಟೇ ಪ್ಲೇ ಮಾಡ್ತಿದ್ದೆ ನಾನು.
ಹ್ಮ್.
UK local media ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲ್ ಜಸ್ಟ್ ಅದು ಹೆಂಗಿತ್ತಂದ್ರೆ ಉತ್ತರ ಕರ್ನಾಟಕ ಕಲಾವಿದರ, ಈಗ ನೀವು ಹೆಂಗ kalavidara Factory ಅಂತ ಇಟ್ಟಿದ್ರೆ ಅದು UK local media ಎಲ್ಲ ಕಲಾವಿದರನ್ನ ಪ್ರೋತ್ಸಾಹ ಮಾಡುವಂತ ಒಂದು ಚಾನಲ್ ಇತ್ತು.
ಓಕೆ
ಅದರಲ್ಲಿ ಬಹಳ ಜನ ಇದ್ರು. ನಾನು ಅದು ಕಮೆಂಟ್ ಮಾಡಿದ್ದೆ, ಸರ್ ನಾನು ಫಯಾಜ್ ಅಂತಂದು, ನಾನು ಕೀಬೋರ್ಡ್ ಪ್ಲೇಯರ್, ಕೀಬೋರ್ಡ್ ಪ್ಲೇ ಮಾಡ್ತೇನೆ. ಅವರು ಕಮೆಂಟ್ ಅನ್ನ ನೋಡಿ ಮಾರ್ನಿಂಗ್ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡ್ರು. ಇಸ್ಕೊಂಡು ಆಯ್ತು ನಿಮ್ಗೆ ನಾವು ಆಯ್ತು, ನಾವು ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕ್ತೀವಿ, ನಿಮ್ದು ವಿಡಿಯೋ ಮಾಡಿ ಕಳಿಸಿ ಮಾಡಿದೆ. ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಅವ್ರು ಸರ್, ಆನಂದ್ ಸರ್ ಅಂತ ಇದ್ರು.
ಓಕೆ.
ಅವರೇ ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಪ್ರೋತ್ಸಾಹ ಮಾಡಿದ್ರು.
ನಿಮ್ಮ ಗುರುಗಳಂದ್ರೆ ಆನಂದ್ ಅವರಂದ್ರೆ.
ಗುರುಗಳೇನೆ ಆನಂದ್ ತೋಟಿಗೆ ಅಂತ ಇದಾರೆ ಅವರು ಸರ್.
ಓಕೆ ಓಕೆ, ಸೂಪರ್. ನೋಡಿ, ನಮ್ಗೆ ಹೇಳ್ಕೊಟ್ಟವ್ರು ಕಲಿಸಿದವ್ರನ್ನ ಯಾವತ್ತೂ ಮರಿಬಾರ್ದಂತೆ ಇವತ್ತು ನೀವು ಹೇಳ್ತಿದ್ದೀರಾ. ಹಾಂ, Thank you sir.
ಅವರಿಂದನೇ ನಾವು ಸರ್ ಇವಾಗ.
ನಿಮ್ಮ ಶಿಷ್ಯ ಒಳ್ಳೆ ಹೆಸರು ಅಂತಂದು ಕೊಡ್ತಾರೆ. ಹಾಂ, ಹೇಳಿ ಸರ್.
ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅಪ್ಲೋಡ್ ಮಾಡಿದ ತಕ್ಷಣ ವ್ಯೂಸ್ ಚೆನ್ನಾಗಿ ಬಂತು, ಅದು response ಚೆನ್ನಾಗಿ ಬಂತು, ಜನರೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
Okay
ಆಮೇಲೆ ಅದಾದ ತಕ್ಷಣ ಒಂದ್ 2-3 ವಿಡಿಯೋ ಅಪ್ಲೋಡ್ ಮಾಡಿದ್ರು, ನಂದು ಬ್ಯಾಕ್ ಆಯ್ತು. PUC sir ಕಾಲ್ ಮಾಡಿ, ಸರ್ ಹಿಂಗ PUC back ಆಗ್ಬಿಡ್ತು ನಂದು. ಹೌದಾ, ಬ್ಯಾಕ್ ಆಗ್ಬಿಡ್ತಾ, ಓಕೆ ಫೈಲ್, ಒಂದ್ ಕೆಲಸ ಮಾಡು, ನಿನ್ಗೆ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಡ್ತೀನಿ, ಅದ್ರಲ್ಲಿ ನೀನ್ ನನಗ್ ಕೊಡೋ ಬದಲು ವಿಡಿಯೋಸ್ ಅನ್ನ ನೀನೇ ಶೂಟ್ ಮಾಡಿ ನೀನೇ ನಿನ್ ಚಾನಲ್ ಅಪ್ಲೋಡ್ ಮಾಡ್ಕೊ.
okay
2019 2019 ಮಾಡಿಕೊಟ್ರು.
okay. ಸರ್ದು ಯೂಟ್ಯೂಬ್ ಚಾನಲ್ ಇದೆಯಾ?
ಸರ್ದು ಯೂಟ್ಯೂಬ್ ಚಾನಲ್ ಇತ್ತು, UK local media ಅಂತ, ಈಗನೂ ಇದೆ.
ಓಕೆ ಓಕೆ. ಮೂಲತಃ ಎಲ್ಲಿಯವರು ಸರ್?
ಅದು ಗರಗ್, ಧಾರವಾಡದ ಹತ್ರ, ಗರಗ್ದವ್ರು ಅಲ್ಲಿ ಅವ್ರು ಮಾಡಿಕೊಟ್ರು.
ಧಾರವಾಡ ಹತ್ರ. ಓಕೆ ಓಕೆ ಓಕೆ.
ಫಯಾಜ್ ಕುಷ್ಟಗಿ ಅಂತಾನೆ ನೇಮ್ ಸರ್.
ಏನು ಮಾಡ್ತಿದ್ದೀರಾ ಸರ್?
ಇವಾಗ ಅವರು ಪ್ರಿನ್ಸಿಪಾಲ್ ಇದ್ದಾರೆ PU ಕಾಲೇಜಿಗೆ.
ಪ್ರಿನ್ಸಿಪಲ್. Okay okay okay. ಓ, ಹಿಂಗೆ ಜರ್ನಿ ಆತ. ಓಕೆ.
ಅವಾಗ್ಲಿಂತ್ರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಟ್ರು. ಹಿಂಗೆ ವರ್ಕ್ ಯೂಟ್ಯೂಬ್ನಲ್ಲಿ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡಿ ಕಂಟಿನ್ಯೂ ಆಯ್ತು.
ನಿಮ್ಮ ಯೂಟ್ಯೂಬ್ ನೇಮ್ ಏನು? ಯೂಟ್ಯೂಬ್ ಚಾನಲ್ದು
ಒಂದು ಫಯಾಜ್ ಕುಷ್ಟಗಿ ಅಂತ ಇದೆ.
ಎಷ್ಟಿದಾವೆ ಚಾನಲ್ ನಿಮ್ಮದು?
ಎರಡಿದಾವೆ.
ಅದಕ್ಕೆ ನಾನು ಮ್ಯಾಟ್ರಿಗೆ ಬರೋಣ ಅಂತ. ಹಾಂ, ಒಂದು
ಎರಡಿದಾವ ಅಂದ್ರೆ ಅದು ಯಾವ ತರ ಅಂದ್ರೆ, ಫಯಾಜ್ ಕುಷ್ಟಗಿ ಅಂತ ಇದೆಯಲ್ಲ, ಅದರಲ್ಲಿ ಕಲಿಯುವಂತಹವರು ಕೀಬೋರ್ಡ್ ಈಗ ಆಸಕ್ತಿ ಇರುತ್ತೆ ಕಲಿಯುವ,
ಹಾಂ. ಓ, BGM music ಏನು ಕಲೆ ಅಂತಾರ.
ಈಗ ಸಾಂಗ್ಸ್, ಮೂವಿ ಸಾಂಗ್ಸ್ ಎಲ್ಲ ಕಲಿಯುವಂತವ್ರು ಈಗ ಆಸಕ್ತಿ ಇರುತ್ತೆ ಆ ಸಾಂಗ್.
ಹಾಂ.
ನಾ ಫಸ್ಟ್ ಈಗ ಬರೇ ಕರೋಕೆನಲ್ಲಿ ಪ್ಲೇ ಮಾಡಿ ಹಾಕ್ತಿದ್ದೆ. ಬಹಳ ಜನ ಸರ್ ನಮಗೂ ಕಲಿಸಿ ನಮಗೂ ಕಲಿಸಿ ಅಂತ ಬಹಳ ಕಮೆಂಟ್ ಮಾಡಕತ್ರು, ಕಾಲ್ ಮಾಡಕತ್ರು.
ಓಕೆ ಓಕೆ ಓಕೆ. ಹ್ಞೂ.
ಅವಾಗ ಟ್ಯೂಟೋರಿಯಲ್ಸ್ ಎಲ್ಲ ಮಾಡಕತ್ತೆ. ಅದು ಫಯಾಜ್ ಕುಷ್ಟಗಿ ಅಂತ ಇದೆಲ್ಲ ಟ್ಯೂಟೋರಿಯಲ್ ಮಾಡ್ತೀನಿ.
ಹಾಂ
ಇನ್ನೊಂದು ಫಯಾಜ್ ಕುಷ್ಟಗಿ ಮ್ಯೂಸಿಕ್ಸ್ ಅಂತ ಇದೆ, ಅದರಲ್ಲಿ ನಾನು ಮಾಡಿರುವಂತ ಕಂಪೋಸಿಷನ್ಸ್ ಸಾಂಗ್ಸ್ ಎಲ್ಲ ಆ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ.
ಹಾಂ ಹಾಂ. Okay okay okay.
ಈ ತರ.
Super super super. ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಅನ್ನೋ ಒಂದು ಈ ಕಾರ್ಯಕ್ರಮ, ಈ ಕಾರ್ಯಕ್ರಮ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಬಹಳ ಜನ ಆರ್ಟಿಸ್ಟ್ಗಳು ಮನೆಯಲ್ಲೇ ಇದ್ದಾರೆ.
ಓಕೆ.
ಬೆಳಕಿಗೆ ತರುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ಇನ್ನು ಮುಂದೆ ಹೆಚ್ಚಿನ ಕಲಾವಿದರು ಬಹಳ ಜನ ಅಂದ್ರೆ ಈಗ ಸಣ್ಣ ಪುಟ್ಟ ಈಗ ಆಲ್ಮೋಸ್ಟ್ ಎಲ್ಲ ಸಣ್ಣ ಯೂಟ್ಯೂಬ್ ಮಾಡಿರ್ತಾರೆ, ಇಲ್ಲಾಂದ್ರೆ ಎಲ್ಲೇ ಒಂದ್ ಸಾಂಗ್ ಹಾಡಿರ್ತಾರ, ಪಾಪ್ಯುಲಾರಿಟಿ ಆಗಿರ್ತಾರ, ಬೆಳಕಿಗೆ ಬಂದಿರಲ್ಲ. ಇವರೇ ಹಾಡಿದ್ದು. ಈ ಎಕ್ಸಾಂಪಲ್ ನಾನೇ ಬೆಲ್ಲದ ಚಾ ಹಾಡಿದ್ ನಾನೇ ಅಂತ ಯಾರಿಗೂ ಗೊತ್ತಿದ್ದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಪಬ್ಲಿಸಿಟಿ ಆಗ್ತಾ ಇದೆ. ನೀವು ಅಂತಹ ಕಲಾವಿದರನ್ನ ಗುರುತಿಸಿ ಅವ್ರನ್ನ ಜನಗಳಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ನಿಮ್ಮ ಕಾರ್ಯ ಇದೇ ರೀತಿ ಮುಂದುವರಿಯಲಿ. ಆಮೇಲೆ ಇನ್ನೊಂದು kalavidara Factory ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶಾರ್ಟ್ ಫಿಲ್ಮ್ಸ್ ಎಲ್ಲ ನೋಡ್ತಾ ಇದ್ದೀನಿ ನಾನು. ಹೊಸಬ್ರಿಗೆ ಆದ್ಯತೆಯನ್ನ ಕೊಡ್ತಾ ಇದ್ದೀರಂತೆ. ಸೊ ಒಂದ್ ಶಾರ್ಟ್ ಫಿಲ್ಮ್ ಮಾಡಕ್ ಎಷ್ಟು ಕಷ್ಟ ಅಂತ ಗೊತ್ತು. ಸೊ ಅಂತದ್ರಲ್ಲಿ ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂದ್ರೆ ಖುಷಿ ಆಗುತ್ತೆ. ನಿಮ್ಮ ಒಂದು ಬೆನ್ನೆಲುಬಾಗಿ ಏನ್ ನಿಂತಿದ್ದೀರಲ್ಲ, ಇದೊಂದು ಕಾರ್ಯ ಮುಂದುವರಿಲಿ.
Thank you, thank you so much.
ಇನ್ನು ಒಳ್ಳೆ ಒಳ್ಳೆ ಹೆಚ್ಚು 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 ವಿಡಿಯೋಗಳನ್ನ ಮಾಡಿ.
ಏನಿಲ್ಲ ಬ್ರದರ್, ಏನು ಗೊತ್ತಾ, ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕಂದ್ರೆ ಒಂದು 50,000 ರಿಂದ 60,000 ಖರ್ಚಾಗುತ್ತೆ, ಹೌದಾ?
ಹೌದು ಹೌದು
ನಾನು ಹೇಳ್ತಿದ್ರೆ ಅಂದ್ರೆ ಎಷ್ಟೋ ಆಸೆಗಳು ಕನಸುಗಳೆಲ್ಲರಿಗೂ ಇರುತ್ತೆ.
ಹೌದು
50-60 ಸಾವಿರ ಖರ್ಚು ಮಾಡ್ಬೇಕಾದ್ರೆ ನಮ್ಮ ಹುಡುಗರು ಬ್ಯಾಕ್ ಬೋನ್ ಅಷ್ಟಿರಲ್ಲ, ಹೌದಾ?
ಇರಲ್ಲ ಇರಲ್ಲ.
ಅಟ್ಲೀಸ್ಟ್ ನಾನು ಹೇಳೋದು ನನ್ನ ಕಡೆ ಏನಂದ್ರೆ, ನಾನು ಅದಕ್ಕೆಂತಾನೆ ಕಲಾವಿದರಿಗೋಸ್ಕರನೇ kalavidara Factory ಅಂತಾನೆ ಹೆಸರಿಟ್ಟಿರೋದು, ಅರ್ಥ ಆಯ್ತಾ?
ಹಾ.
ಯಾಕಂದ್ರೆ ನಾನು ಹೇಳ್ತಿರೋದಂದ್ರೆ, ನಿಮ್ಗೆ ಟ್ಯಾಲೆಂಟ್ ಇದೆಯಾ ಬನ್ನಿ, ನಮ್ದು kalavidara Factory ಅಂತ ನಿಮಗೋಸ್ಕರ ಒಂದಿದೆ ಯೂಟ್ಯೂಬ್ ಚಾನಲ್, ನಿಮ್ಮ ಪ್ರತಿಭೆನ ತೋರಿಸಿ.
ಹ್ಮ್ ಹ್ಮ್ ಹ್ಮ್. ತೋರಿಸು.
ನಮ್ಗೆ 1 ರೂಪಾಯಿ ಬೇಕಾಗಿಲ್ಲ, ನಿಮ್ಮ ಟ್ಯಾಲೆಂಟ್ ಇದ್ರೆ ಸಾಕು, ನಾನು ಅವಕಾಶ ಕೊಡಿಸ್ತೀನಿ. ಎನಿ ಯಾರಾಗಿರ್ಬೋದು, ಎನಿ ಟೆಕ್ನಿಷಿಯನ್, ಕ್ಯಾಮ್ರಾಮನ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಆಮೇಲೆ ರೈಟರ್ ಆಗಿರ್ಬೋದು, ಏನು ಮತ್ತು ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ರು ಯಾರೇ ಇರಲಿ, ನಮ್ಮದೇ ಒಂದು ಆಫೀಸ್ ಇದೆ.
ಹ್ಮ್. ಆರ್ಟಿಸ್ಟ್.
ಅವ್ರು ಏನು ಬಂದ್ರು ಏನು ಟ್ಯಾಲೆಂಟ್ ಇದೆ ಸರ್ ಮಾಡ್ಬೇಕಂದ್ರೆ, ಅಫ್ಕೋರ್ಸ್ ನಾನು ಅವ್ರನ್ನ ಇಂಟರ್ವ್ಯೂ ಮಾಡ್ತೀನಿ. ಅವ್ರ ಹತ್ರ ಏನು ಟ್ಯಾಲೆಂಟ್ ಇದೆ ಖಂಡಿತ ಅವ್ರಿಗೆ ಅವಕಾಶ ಕೊಡ್ತೀನಿ, ಓಕೆನಾ? ಯಾಕಂದರೆ ಅದೆಷ್ಟೋ ಜನ ಪಾಪ ಕಾಯ್ಕೊಂಡು ಕೂತಿರ್ತಾರೆ, ಅವ್ರಿಗೊಂದು ಪ್ಲಾಟ್ಫಾರ್ಮ್ ಅನ್ನೋದಿರಲ್ಲ.
ಹೌದು ಹೌದು. ಇರಲ್ಲ, ಹೌದು ಸರ್.
ಅದಕ್ಕೆ ಇದೊಂದು ಜನರಿಗೂ ಅನುಕೂಲ ಆಗಲಿ ಅಂತ kalavidara Factory ಅಂತಾನೆ ನಿಮ್ಮ ಅವ್ರಿಗಂತಾನೆ ಒಂದು ಹೆಸರು ಇಟ್ಕೊಂಡು ನಾನು
ಚಾನಲ್ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ, Kalavidara Factory.
Yes
Almost all ಕಲಾ ಈಗ ಬಹಳ ಬಹಳ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾರೆ, ಬಟ್ kalavidara Factory ಅಂತ ಇಟ್ಟಿದ್ದು ಬಹಳ ಲೈಕ್ ಆಯ್ತು.
ಓಕೆ, thank you.
ಚೆನ್ನಾಗಿದೆ ಚಾನಲ್ ನಿಮ್ ಕೂಡ.
ಯಾಕಂದ್ರೆ ಏನಂದ್ರೆ ಸ್ವಾರ್ಥ ಇರಬಾರ್ದು ಅಂತ ನನ್ನ ಮನಸ್ಸಿಗೆ.
ಹಾ.
ಇವಾಗ ಒಬ್ಬೊಬ್ರು ಒಂದೊಂದು ಅವ್ರವ್ರ ವೇಯಲ್ಲಿ ಅವ್ರವ್ರ ಒಂದು ಚಾನಲ್ ನೇಮ್ ಇಟ್ಕೊಂಡಿರ್ತಾರೆ.
ಹೌದು ಹೌದು ಹೌದು
ಬಟ್ ನಾನೇ ಅಂದ್ರೆ ನನ್ನ ಉದ್ದೇಶ ಬೇರೆ ಅಲ್ಲ.
ಹೌದು.
ಅದಕ್ಕೋಸ್ಕರ ನಾನು ಯೋಚನೆ ಮಾಡಿದಾಗ ಬೇರೆ ಬೇರೆ ಬಂದಾಗ, ಓಕೆ kalavidara Factory ಅಂದ್ರೆ ಒಂದು ನಂದೊಂದು ಕಂಪ್ನಿ ಇದ್ದಂಗೆ, ಒಂದು ಸಂಸ್ಥೆ, ಒಂದು ಕಾರ್ಖಾನೆ.
ಹ್ಮ್.
ಈ ಕಾರ್ಖಾನೆ ಎಷ್ಟು ಜನ ಬೇಕಾದ್ರೆ ಕೆಲಸ ಮಾಡ್ಬೋದು, ಬನ್ನಿ, ಇಷ್ಟ ಇದ್ದಾರೆ ಬನ್ನಿ ಅಂತ. Welcome welcome, ಯಾರು ಬೇಕಾದ್ರೂ ಬರ್ಬೋದು, ಓಪನ್, ಆಯ್ತಾ?
ಅದು ನಿಮ್ ದೊಡ್ಡ ಗುಣ ಸರ್. ಯಾಕಂದ್ರೆ ಬಹಳ ಜನ ಇವಾಗ ಹೆಂಗಿರುತ್ತಂದ್ರ, ನಾ ಕೇಳ್ಪಟ್ಟಿರೋ ಹಂಗೆ ಒಂದ್ ಬಿಗ್ ಮೂವಿ ಮಾಡಿದ್ರೆ ಎಲ್ಲರಿಗೂ ಆಟಿಟ್ಯೂಡ್ ಬರ್ತಾ ಏನೋ ಇರುತ್ತೆ. ನೀವು ಅವಳ ಲೈಲಲ್ಲ ಮಜ್ನುಲ್ಲ ಅಂತ ಮೂವಿ ಮಾಡಿದೀರ.
ಎಸ್,
ಸೊ ಅದ್ರ ಡೈರೆಕ್ಟರ್ ಕೂಡ ನೀವು. ಸೊ ನಮ್ಗೇನ್ ಇಷ್ಟು ಫ್ರೆಂಡ್ಲಿ ಆಗಿದ್ದಾರೆ, ಎಲ್ಲಾ ಹೊಸ ಹೊಸ ಪ್ರತಿಭೆಗಳನ್ನ ಬೆಳಕಿಗೆ ತರುವಂತ ಒಂದು ಕೆಲಸವನ್ನ ಮಾಡ್ತಾ ಇದಾರೆ ಅಂದ್ರೆ ನಮಗ್ ಖುಷಿ ಆಗ್ತಾ ಇದೆ.
ಇರಲಿ, ಅದೆಲ್ಲ ನೆಕ್ಸ್ಟ್ ಮಾತಾಡೋಣ ಅಂತ. ಈಗ ಸಿನಿಮಾ ಮಾಡಿದ್ದು ಅದೆಲ್ಲ ಬೇಡ.
<laughs>
ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಮ ಕೆಲಸ ನಾವೇನು ಮಾಡಬೇಕು ಅದನ್ನ ನಮ್ಮ ಕೆಲಸ ನೋಡಿ ಜನ ಮಾತಾಡಬೇಕು ಅಷ್ಟೇ ಅಲ್ವಾ?
ಹೌದು ಹೌದು.
ಅದು ಮೇನ್ ಇಂಪಾರ್ಟೆಂಟು. ಸರಿ, ನಮ್ಮ ಜೊತೆಗೆ ಯಾವಾಗಲೂ ಇದ್ದೀರಾ. ಇವಾಗ ಎಷ್ಟೋ ಜನರಿಗೆ, ನಮ್ಮ ಉತ್ತರ ಕನ್ನಡ ಜನರಿಗೆ ಮ್ಯೂಸಿಕ್ ಮಾಡೋಕ್ಕೆ ಇವಾಗ ನೋಡ್ತಿದ್ದಾರೆ ಜನ, ನೋಡ್ತಾರೆ, ನಿಮ್ಮ ಹತ್ರ ಬರ್ತಾರೆ, ಅವ್ರಿಗೊಂದು ಒಳ್ಳೆ ಅವಕಾಶ ಕೊಡಿ, ಚೆನ್ನಾಗಿ ಮಾಡ್ಕೊಡಿ, ಇಷ್ಟೇ ನಾವು ಕೇಳ್ಕೊಳ್ಳೋದು.
ಖಂಡಿತ ಖಂಡಿತ.
Thank you, thank you so much ನಿಮ್ಮ ಜೊತೆ ಮಾತಾಡೋದಕ್ಕೆ Fayaz ಅವರೇ, thank you so much.
Thank you sir, thank you.
ಒಳ್ಳೇದಾಗಲಿ, ನಮಸ್ಕಾರ.